Welcome to the channel Svasti Creations. ಅಭಿನಂದನೆ ಸಾಯಿಸುತೆಯವರ ಸಾಮಾಜಿಕ kadambari. ನವೀನ್ ತಾನೇ ಹೋಗಿ ಚಾರುಲತಾ ಮೂರ್ತಿಯ ಹೆಸರಲ್ಲಿ ಅರ್ಚನೆ ಮಾಡಿಸಿದ. ತಂಗಿಯ ಮುಖ ನೋಡಲು ಹೆದರುತ್ತಿದ್ದ. ಅವನಲ್ಲಿ ಅಪರಾಧ ಭಾವ ಚುಚ್ಚಿ ಚುಚ್ಚಿ ನೋಯಿಸುತ್ತಿತ್ತು. ಮನದಲ್ಲಿ ಘರ್ಷಣೆ ಇದ್ರೂ ಕಿಂಚಿತ್ ಕೂಡ ಮುಖದಲ್ಲಿ ಪ್ರಕಟಿಸಲಿಲ್ಲ. ಚಾರುಲತಾ ಗಟ್ಟಿ ನಿರ್ಧಾರದ ಮೇಲೆ ನಿಂತಿದ್ಲು. ದೇವರನ್ನ ಏನಾದರೂ ಕೇಳ್ಕೊಂಡ್ಯಾ? ಹೊರಗೆ ಬರುವಾಗ ಪ್ರಶ್ನಿಸಿದ ನವೀನ್ ತಂಗಿಯನ್ನ. ಅವಳು ನಕ್ಕು ಬಿಟ್ಲು. ಖಂಡಿತ ಇಲ್ಲ ಅನ್ನೋದನ್ನ ನೀನು ನಂಬಬೇಕು. ದೇವ್ರ ಮುಂದೆ ಭಕ್ತಿಯ ತನ್ಮಯತೆ ನನ್ನನ್ನು ಆವರಿಸುತ್ತೆ. ಕೇಳೋ ಅಂಥದ್ದೇನಿಲ್ಲ. ಪ್ರತಿಯೊಂದನ್ನ ಅಪ್ಪ ಅಮ್ಮನ ಬಳಿಗೆ ದೂರಿನ ರೂಪದಲ್ಲಿ ಒಯ್ಯೋಕ್ಕಾಗತ್ತಾ? ಕೆಲವನ್ನ ನಾನೇ ಬಗೆಹರಿಸ್ಕೋಬೇಕು ಎಂದಳು ಗಂಭೀರವಾಗಿ. ಈಗ ಮೂರ್ತಿ ಏನ್ ಮಾಡ್ತಿರ್ಬೋದು? ಬಹುಶಃ ನರ್ಸಿಂಗ್ ಹೋಮ್ನಲ್ಲಿರಬೇಕು ಎಂದುಕೊಂಡಳಷ್ಟೆ. ತಂಗಿಯ ಮಾತಿಗೆ ಮರುನುಡಿಯಲಿಲ್ಲ. ಅವನೊಂದು ರೀತಿಯಲ್ಲಿ ಭ್ರಮೆ ನಿರಸನದಲ್ಲಿದ್ದ. ವಿವಾಹವಾದ ನಂತರವೇ ನೀರದಳ ಬುದ್ಧಿಮತ್ತೆಯ ಅರಿವಾಗಿತ್ತು. ಅವಳ ಆಸೆ ಆಕಾಂಕ್ಷೆ ನಡವಳಿಕೆಯಲ್ಲಿ ಪೂರ್ಣ ಸ್ವರೂಪದ ಅರಿವಾಗಿತ್ತು. ಸ್ವಲ್ಪ ಜೋರಾಗಿ ಡಾಕ್ಟರ್ ನವೀನ್ ನಕ್ಕಾಗ ಗಾಬರಿಯಿಂದ ಅತ್ತ ತಿರುಗಿದ್ಲು. ಏನಾಯ್ತು? ಮೂಲೆಯಲ್ಲಿದ್ದ ಕಲ್ಲಿನ ಹಜಾರದ ಕಡೆ ಹೊರಟ ಅವನು ಬಾ ಕುತ್ಕೊಂಡು ಮಾತಾಡೋಣ ಕರೆದೊಯ್ದ. ಇಬ್ಬರೂ ಕೂತರು. ಬಾಳೆಹಣ್ಣಿನ ಜೊತೆ ತೆಂಗಿನ ಹೋಳನ್ನ ಚೂರು ಚೂರು ಮಾಡಿ ತಿಂದ್ರು. ಒಂದೆರಡು ಸಲ ಮೂರ್ತಿಯೊಂದಿಗೆ ಕೂಡ ಈ ದೇವಸ್ಥಾನಕ್ಕೆ ಬಂದಿದ್ದುಂಟು. ಆಗ ನವೀನ್ ಕೂಡ ಜೊತೆಯಲ್ಲಿದ್ದ. ಎಂಥ ಸಂತೋಷದ ಕ್ಷಣಗಳು ಅವೆಲ್ಲ ಬರೀ ನೆನಪುಗಳಾಗಿ ಮಾತ್ರ ಉಳಿಯಬಲ್ಲವೆನಿಸಿತು ಚಾರುಲತಾಗೆ. ಯಾಕೆ ನಕ್ಕಿದ್ದು? ಮತ್ತೆ ಕೇಳಿದ್ಲು. ತೆಂಗಿನ ಚಿಪ್ಪಿನ ಚೂರುಗಳನ್ನ ದೂರಕ್ಕೆಸೆದು ಬಂದು ಕೂತ. ಪ್ಲೀಸ್, ಈ ಮಾತುಗಳು ಯಾವುದೇ ಪೂರ್ವಾಗ್ರಹದಿಂದ ಕೂಡಿದ್ದಲ್ಲ. ನೀರದನ ನಾನು ಮದುವೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದು ಎಂ ಬಿ ಬಿ ಎಸ್ನ ಕೊನೆ ವರ್ಷ. ಇದಕ್ಕೆ ವಯಸ್ಸು ಕಾರಣ ಇರ್ಬೋದು, ಅಥವಾ ಯಾವುದಾದ್ರೂ love ಫಿಲಮ್ಸ್ನ ಇನ್ಸ್ಪಿರೇಷನ್ ಇರ್ಬೋದು. ಹೇಗೋ ಎಂತೋ ಇದಕ್ಕೆ ಒಂದು ಪ್ರೇಮ ಅಂತ ಹೆಸರಿಟ್ಕೊಂಡಿದ್ದು ಆಯಿತು. ಇಂಥ ಸ್ಥಿತಿನಲ್ಲಿ ನಾನು ಅವಳನ್ನು ವಿವಾಹವಾದೆ ಅಂತ ಗೊತ್ತು. ಇಷ್ಟು ಕಡಿಮೆ ಸಮಯದಲ್ಲಿಯೇ ನನಗೆ ಸಂಗಾತಿ ಬಗ್ಗೆ ಬೇಸರ ಬಂದಿದೆ. ಅದಕ್ಕೆ ನೀನು ತಿಳ್ಕೊಂಡ ಕಾರಣ ಅಲ್ಲ. ಹಿಂದೆ ನೀರದ ನಿಂತ ಕಡೆಯೆಲ್ಲ ಪ್ರೀತಿ ಪ್ರೇಮ ಕಾಣಿಸ್ತಾ ಇತ್ತು. ಈಗ ಬರೀ ಸ್ವಾರ್ಥನೇ. ಅವಳಿಗೆ ತನ್ನ ಸುಖ ಭದ್ರತೆ ಮಾತ್ರ ಮುಖ್ಯ. ನನ್ನ ಮೃದುವಾದ ಭಾವನೆಗಳಿಗೆ ಮರುಸ್ಪಂದನೆಯೇ ಇಲ್ಲ. ನೀರಸವೆನಿಸುತ್ತೆ. ದೇಹದ ಬಯಕೆ ಎಷ್ಟು ದಿನದ್ದು? ಇದು ಅಳಿದ್ರೆ ಉಳಿಯುವುದೇನೋ? ದಂಪತಿಗಳ ನಡುವೆ ಮಧುರವಾದ ಭಾವನೆಗಳು ಇರಬೇಕು. ತನ್ನದೇ ರೀತಿಯಲ್ಲಿ ಹೇಳ್ಕೊಂಡ. ಗದ್ದಕ್ಕೆ ಕೈ ಹಚ್ಚಿ ಕೂತ ಚಾರುಲತಾ ನಿಬ್ಬೆರಗಾದ್ಲು. ಇಷ್ಟು ಅಲ್ಪ ಸಮಯದಲ್ಲಿ ಇಂಥ ನಿರ್ಧಾರಕ್ಕೆ ಬರೋದು ಅಪಾಯವೆನಿಸ್ತು.
ಅಣ್ಣ ಎಂದಳು ಮೆಲ್ಲಗೆ. ನವೀನ್ ತಲೆ ಎತ್ತಿ ಅವಳ ಕಣ್ಣಲ್ಲಿ ಕಣ್ಣಿಟ್ಟು, ಇಷ್ಟೆಲ್ಲ ಹೇಳ್ತಾ ಇದ್ದಾನಲ್ಲ ಅಂತ ಭಯಪಡೋ ಅಗತ್ಯ ಇಲ್ಲ. ಪತ್ನಿಯಾಗಿ ಸ್ವೀಕರಿಸುವ ನೀರದನ ಬಿಡೋ ಪ್ರಮೇಯವೇನಿಲ್ಲ. ಈಗ ಏರ್ಪಟ್ಟಿರುವ ಅಂತರ ಕಡಿಮೆಯಾಗಬಹುದು, ಹೆಚ್ಚಾಗ್ಬೋದು, ಆದರೂ ಒಂದೇ ಛಾವಣಿಯಲ್ಲಿ ಬದುಕಲು ಬದ್ಧರು. ಎಲ್ಲ ನಿಮ್ಮ ಮುಂದೆ ಹೇಳ್ಕೋಬೇಕು ಅಂತ ಅನ್ನಿಸ್ತು. ನಿಮ್ದೇನು ನಮ್ಮ ವರ್ಷಾನುಗಟ್ಲೆ ಪ್ರೇಮಿಸಿ ಆದ ಮದುವೆ ಏನಲ್ಲ, ಆದರೆ ನಿನ್ನ ಮೂರ್ತಿ ನಡುವೆ ಎಷ್ಟೊಂದು ಅನ್ಯೋನ್ಯತೆ ಇತ್ತು. ಅಲ್ಲಿವರೆಗೂ ಸಾಕು ಬಿಡು, ಮುಂದುವರಿಕೆಯಿಂದ ಬರೀ ನೋವೆ ಎದ್ದು ಮೈ ಮುರಿದ. ಸೂರ್ಯ ಮರಗಳ ಮರೆಯಲ್ಲಿ ಅಸ್ತಮಿಸುತ್ತಿದ್ದ. ಕತ್ತಲೆಯಲ್ಲಿ ಮುಳುಗಲು ಒಂದಿಷ್ಟು ಸಮಯವಿತ್ತು. ವಿದ್ಯುತ್ ದೀಪಗಳು ದಗ್ಗನೆ ಪ್ರಜ್ವಲಿಸಿದವು. ಮಾನವ ಎಷ್ಟೊಂದು ಚಮತ್ಕಾರಿ! ಈ ಬುದ್ಧಿವಂತಿಕೆ ಸೃಷ್ಟಿಕರ್ತನಿಗೂ ಮೆಚ್ಚುಗೆಯೇ. ಹೋಗೋಣ ಚಾರು ಹೇಳಿದ ದೂರದಲ್ಲಿ ನೋಟ ನೆಟ್ಟು. ಮೆಟ್ಟಿಲು ಇಳಿದು ಕೆಳಗೆ ಬಂದ ನಂತರ ನೀರದ ಮನೆಗೆ ಹೋಗೋಣ್ವಾ ಕೇಳಿದ ಕೂಡಲೇ ಎರಡೂ ಕೈಗಳು ಜೋಡಿಸಿದ. ಮೊದಲು ಅವಳಿಗೆ ನನ್ ಪ್ರೇಮಿಸೋದ್ರಲ್ಲಿ ಮದುವೆ ಆಗೋದ್ರಲ್ಲಿ ಸುಖ ಅನ್ನಿಸ್ತಿತ್ತು. ಈಗ ಅವಳಿಗೆ ತವ್ರ ಮನೆಯಲ್ಲಿರೋದು, ಅಮ್ಮನ ಮುಂದೆ ಕೂಡೋದೇ ಹಿತ ಅನ್ಸುತ್ತೆ. ಮನೆ ಬದಲಾಯಿಸಿ ಕೂಡ ಪ್ರಯೋಜನವಿಲ್ಲವೆಂದು ನಿಂಗೆ ಗೊತ್ತು. ಖುಷಿಯಿಂದ ಹೋಗಿದ್ದಾಳೆ, ಬೇಕನ್ನಿಸ್ದಾಗ ಬರಲಿ. ನನಗೆ ಸದಾ ಅವಳು ಸೆರ್ಗಿಡ್ದು ಓಡಾಡೋ ಆಸೆ ಏನಿಲ್ಲ. ಇನ್ನಷ್ಟು ನನ್ನ ಪ್ರೊಫೆಷನ್ ಕಡೆ ಗಮನ ಕೊಡೋಕೆ ಸಹಕಾರಿಯಾಯಿತು ಎಂದು ತನ್ನ ರಾಜಿ ಸೂತ್ರ ಪ್ರಕಟಿಸಿದಾಗ ಚಕಿತಳಾದ್ಲು. ಆ ಬಗ್ಗೆ ಕಮೆಂಟ್ಸ್ ಬೇಡ ಎಂದು ಸ್ಕೂಟರ್ ಏರಿದ. ಒಂದು ದೊಡ್ಡ ಸ್ವೀಟ್ ಸ್ಟಾಲ್ ಮುಂದೆ ನಿಂತಿತು ಸ್ಕೂಟರ್. ಸಾಕಷ್ಟು ಸಿಹಿ ತಿಂಡಿಗಳನ್ನು ಕಟ್ಟಿಸಿಕೊಳ್ಳುವುದರೊಂದಿಗೆ ತಂಗಿಗೆ ಬಾದಾಮಿ ಹಾಲು ಕುಡಿಸ್ದ. ಹಿಂದಿರುಗಿದವನು ಬೆಪ್ಪಾದ. ಮೂರ್ತಿ ಬರುತ್ತಿದ್ದ. ಮೊದಲು ನಾಲ್ಕು ಒದೆಯಬೇಕೆನಿಸ್ತು, ನಂತರ ಕಾಲು ಹಿಡಿಯಬೇಕೆನಿಸ್ತು. ಅವೆರಡೂ ಒಪ್ಪಿಗೆಯಾಗದೆ ಸ್ಕೂಟರ್ನಿಂದ ಇಳಿದು ಅತ್ತ ಹೋದ. ಹಲೋ ಮೂರ್ತಿ, ಈಗ ಸಂಬಂಧಿಗಳು ಅಲ್ಲವಾದರೂ ಫ್ರೆಂಡ್ಸ್ ಆಗಿ ಕೆಲವು ನಿಮಿಷ ಮಾತಾಡ್ಬೋದಲ್ಲ ಎಂದ ಡಾಕ್ಟರ್ ನವೀನ್. ಈಗಿನ ಪರಿಸ್ಥಿತಿ, ತಂದೆಯ ಅನಾರೋಗ್ಯ, ತಾಯಿ ಹೇಳಿದ ಮಾತುಗಳು ಒಂದಿಷ್ಟು ಮೆತ್ತಗಾಗಿಸಿತ್ತು. ಪೂಜಾ ಮುಂಬೈನಲ್ಲಿದ್ಲು. ಅವಳ ವಿವಾಹದ ಮಾತುಕತೆ ಒಂದು ಹಂತಕ್ಕೆ ಬಂದಿತ್ತು. ತಿರಸ್ಕಾರ ತೋರಲಾಗಲಿಲ್ಲ. Why not ಎಂದ ಮೆತ್ತಗೆ. ಜೊತೆಯಲ್ಲಿ ಕರೆದೊಯ್ದು ಕೂಡಿಸಿ ಬಂದ. ಅವಳು ಎತ್ತಲೋ ನೋಡುತ್ತಾ ನಿಂತಿದ್ದವಳ ಮುಖದಲ್ಲಿ ಶೂನ್ಯವಿತ್ತು. ಚಾರು, ನನ್ನ ಫ್ರೆಂಡೊಬ್ರು ಸಿಕ್ಕಿದ್ದಾರೆ, ಸ್ವಲ್ಪ ಬಾ ಕರೆದ. ಅವಳು ಮೂರ್ತಿನ ಗಮನಿಸದಿದ್ದರಿಂದ, ಬೇಡ, ಸಿಕ್ಕಿದ್ರೆ ಬೇಗ ಮಾತಾಡ್ಕೊಂಡು ಬಾ ಹೋಗು, ನಂಗಂತೂ ಯಾರ ಹತ್ರನೂ ಮಾತಾಡೋಕೆ ಇಷ್ಟ ಇಲ್ಲ ನಿರಾಕರಿಸಿದಳು ಸಪ್ಪಗೆ. ಪ್ಲೀಸ್ ಬಾಮ್ಮ ಬಲವಂತ ಮಾಡಿ ಕರೆದೊಯ್ದ. ಅಲ್ಲಿ ಸ್ವೀಟ್ ಮಾರುಕಟ್ಟೆ ರೆಸ್ಟೋರೆಂಟ್ನ ಬೇರ್ಪಡಿಸಿದ್ದರಷ್ಟೆ. ಒಂದಾರು ಟೇಬಲ್ಸ್ ಮಾತ್ರವಿತ್ತು. ಅಲ್ಲಿ ಸ್ವೀಟ್ಸ್ ತಿನ್ನಲೆಂದೇ ಜನ ಬರುತ್ತಿದ್ದಿದ್ದು. ಟೇಬಲ್ನ ಬಳಿ ಹೋದಾಗಲೇ ಮೂರ್ತಿನ ಗಮನಿಸಿದ್ದು. ಚೇತರಿಸಿಕೊಳ್ಳಲು ನಿಮಿಷಗಳು ಬೇಕಾದರೂ ಅಷ್ಟೊಂದೇನು ನರ್ವಸ್ ಆಗಲಿಲ್ಲ. ಇದೇ ವರ್ಷದ ಇಂದಿನ ದಿನ ಭೂಮಕ್ಕೆ ಕೂಡಿಸಿದಾಗ ಎಲ್ಲರೆದುರು ಲಾಡು ತುರುಕಿ ಅವಳ ಕೆನ್ನೆಯನ್ನು ರಂಗೇರಿಸಿದ್ದ.
ನನ್ನ ಸಿಸ್ಟರ್ ಚಾರುಲತಾ, ಇವರು ಮೂರ್ತಿ ಅಂತ ಲೆಕ್ಚರರ್ ಆಗಿದ್ದಾರೆ. ಇಬ್ಬರನ್ನು ಪರಿಚಯಿಸಿದ. ಮೂರ್ತಿಯ ಮುಖ ವಿವರ್ಣವಾದರೂ ಡಾಕ್ಟರ್ ನವೀನ್ ತನ್ನನ್ನು ಅವಮಾನಿಸುತ್ತಿದ್ದಾನೆಂದುಕೊಳ್ಳಲಾಗಲಿಲ್ಲ. ಆದರೂ ಪರಿಸ್ಥಿತಿ ನುಂಗಲಾರದ ತುತ್ತಾಗಿತ್ತು. ಡಾಕ್ಟರ್ ನವೀನ್ ಸ್ವೀಟ್ಸ್ಗೆ ಆರ್ಡರ್ ಮಾಡ್ದ. ವಾತಾವರಣ ಬಿಗುವೆ. ಒಂದು ನಾಲ್ಕು ಮಾತು ಆಡಿದ್ದು ಅವನೊಬ್ಬನೇ. ಮೂರ್ತಿ ಹೂಗುಟ್ಟಿದರೆ ಚಾರುಲತಾ ತೆಪ್ಪಗೆ ಕೂತಿದ್ಲು. ಬಿಲ್ಲು ತೆತ್ತು ಬಂದ ನವೀನ್ ಮೂರ್ತಿಯ ಕೈ ಕುಲುಕಿ, thank you, thank you very much sir, I am ever grateful to you. ಮತ್ತೆ ಕೈ ಜೋಡಿಸಿದ. ಕಣ್ಣಲ್ಲಿ ತುಂತುರಿದ್ದರೂ ಮರೆಸಿದ. ಮೂರ್ತಿಯ ಬಾಯಿಂದ ಕೂಡ ಮಾತು ಹೊರಡಲಿಲ್ಲ. ಹ್ಯಾಪಿ ಮ್ಯಾರಿಡ್ ಆನಿವರ್ಸರಿ ಎಂದು ನವೀನ್ ಹೇಳದಿದ್ರೂ ಅವನ ಮನಸ್ಸು ಹಾರೈಸುತ್ತಿತ್ತು. ಅವರಿಬ್ಬರ ಬಿಡುಗಡೆ ಆವೇಶದಲ್ಲಿ ಸರಿ ಎನ್ಸಿದ್ರೂ ನಂತರ ನೋವೆನಿಸುತ್ತಿತ್ತು. ಬೀಳ್ಗೊಟ್ಟ. ಅಣ್ಣ ತಂಗಿ ಮನೆಗೆ ಬರುವವರೆಗೂ ಮಾತಾಡಲಿಲ್ಲ. ಅವಳೇನು ಕನಸಿನ ಲೋಕಕ್ಕೆ ಜಾರಲಿಲ್ಲ. ವಾಸ್ತವವನ್ನ ಎದುರಿಸಲು ಮಾನಸಿಕವಾಗಿ ಸಿದ್ಧವಾಗಿದ್ದಳು. ಸ್ವೀಟ್ಸ್ ಒಂದು ಪ್ಲೇಟ್ಗೆ ಹಾಕಿ ತಂದೆಯ ಮುಂದಿಟ್ಟ. ತುಂಬ ಫ್ರೆಶ್ ಆಗಿತ್ತು, ನಾವಿಬ್ರು ಅಲ್ಲೇ ತಗೊಂಡ್ವಿ, ನೀರದ ನಾಳೆ ನಾಡಿದ್ದು ಬಿಟ್ಟು ಬರ್ಬೋದು ಎಂದು ಅಲ್ಲೇ ಕೂತ. ಅವರಿಗೆ ಇಷ್ಟವೆನಿಸ್ಲಿಲ್ಲ. ಬೇಡ ಕಣೋ, ಈಗ ನನಗೆ ತಿಂಡಿ ಆಸೆ, ಆಕಾರಾಸಕ್ತಿ ಕಡಿಮೆ ಆಗಿದೆ, ಆರೋಗ್ಯಕ್ಕೆ ಹಿತವಲ್ಲ ನಿರಾಕರಿಸಿದ್ರು. ಆದರೂ ನವೀನ್ ಬಲವಂತದಿಂದ ತಂದೆಗೆ ಅಷ್ಟಿಷ್ಟು ತಿನ್ನಿಸಿದ. ಬೆಳಗಿನ ಪ್ರಕರಣದಿಂದ ಅವರಿನ್ನ ಚೇತರಿಸಿಕೊಂಡಿರಲಿಲ್ಲ. ಅದರಿಂದ ಹೊರತರಬೇಕಿತ್ತು. ಊಟದ ನಂತರ ಒಂದಿಷ್ಟು ವಾಕ್ ಮಾಡಿ ಬರುತ್ತಿದ್ದರು ವಾಸುದೇವಯ್ಯ. ಈ ದಿನ ಹೊರಟಾಗ ತಂಗಿಯನ್ನ ಕರೆದುಕೊಂಡು ಬಂದು ಹೊರಗಡೆ ಕೂತ. ಚಾರು, ಒಂದು ಮಾತು ಕೇಳಲಾ ಎಂದ ಮೆಲ್ಲಗೆ. ಏನಪ್ಪ ಅಂಥದ್ದು? ನನ್ನ ವಿಷಯ ಮಾತಾಡೋಕೆ ಪೀಠಿಕೆ ಯಾಕೆ? ಹಾಗಂತ ಏನೇನೋ ಪ್ರಶ್ನೆಗಳು ಬೇಡ, ಕೆಲವನ್ನ ಕಾಲದ ನಿರ್ಧಾರಕ್ಕೆ ಬಿಡಬೇಕು. ಸುಮ್ಮನೆ ತಲೆ ಕೆಡಿಸ್ಕೊಂಡು ನಮ್ಮ ಆರೋಗ್ಯ ಸಮಯ ಎರಡು ಹಾಳು ಮಾಡ್ಕೋಬಾರ್ದು. ದೀರ್ಘವಾಗಿ ನೋಡುತ್ತಾ ಉಸರಿದ್ಲು. ಮುಂದೇನು? ಕಾಲ ನಿರ್ಧರಿಸುತ್ತೆ ಅಂತ ಸುಮ್ಮನೆ ಕೂಡೋಕ್ಕಾಗಲ್ಲ ಕೆದಕಿದ. ಅವಳ ಮನಸ್ಥಿತಿಯನ್ನ ಅರಿಯಬೇಕಿತ್ತು. ಮೂರ್ತಿಯ ಬಗ್ಗೆ ಯಾವುದೇ ನಿರ್ಧಾರಕ್ಕೆ ಬರಲಾರ. ಇಂದಿನ ಅವನ ನಡತೆ ಆಸೆ ಹುಟ್ಟಿಸಿದ್ರೂ ಹ್ಯಾಂಗೋವರ್ನಿಂದ ಹೊರ ಬಂದಿಲ್ಲವೆನಿಸ್ತು. ನನ್ನ ಬಗ್ಗೆ ಕೇಳ್ತಾ ಇದ್ಯಾ? ನಾನೇನು ಸುಮ್ಮನೆ ಅಳ್ತಾ ಕೂತಿಲ್ಲ. ಒಂದು ಕೆಲಸ ಸಿಕ್ಕಿದೆ. ಎಷ್ಟು ಸಿಕ್ಕು ಸಿಕ್ಕಾಗಿದೆ ಸಮಸ್ಯೆಗಳು ಇವೆ ಅಂತ ಈಗ ಅರ್ಥವಾಗ್ತಾ ಇದೆ. ಬರೀ ವೈಯಕ್ತಿಕವಾಗಿ ಯೋಚಿಸಿ ಸೌದೋಗೋದು ಬೇಡ ಅನ್ನಿಸ್ತಿದೆ. ಖಂಡಿತ ನನ್ನ ಬಗ್ಗೆ ನಿಂಗೆ ಚಿಂತೆ ಬೇಡ ಎಂದಳು. ಉದ್ವೇಗವನ್ನ ಹಿಡಿತಕ್ಕೆ ತಂದುಕೊಳ್ಳಲು ಎಷ್ಟೋ ಕಷ್ಟಪಟ್ಟಿದ್ದಳು. ಬಹುಶಃ ಮೂರ್ತಿ ನಿಂಗೆ ಡೈವರ್ಸ್ ಕೊಡೋಕೆ ಮುಂದಾದ್ರೆ? ನೇರವಾಗಿತ್ತು ಅವನ ಪ್ರಶ್ನೆ.
ಅದನ್ನ ಅರಗಿಸಿಕೊಳ್ಳಲು ಪ್ರಯಾಸಪಟ್ಲು. ನಗಲು ಪ್ರಯತ್ನಿಸಿ, ನಿಂಗೆಲ್ಲೋ ಕ್ಲೂ ಸಿಕ್ಕಿರ್ಬೋದು, ಅದಕ್ಕೆ ನನ್ನ ಒಪ್ಪಿಗೆ ಇದೆ. ಹೇಗೂ ಬೇರೆ ಬೇರೆ ವಾಸ್ತವ ಇದ್ದೀವಿ. ಈಗ ಅವ್ರ ಅನುಕೂಲಕ್ಕಾಗಿ ಡೈವರ್ಸ್ ಕೇಳಿದ್ರೆ ಒಲ್ಲೆ ಅನ್ನೋಲ್ಲ. ಒಂದು ಅಧ್ಯಾಯ ಮುಗಿದಂತಾದ್ರೂ ಮುಂದಿನ ಅಧ್ಯಾಯ ಇದ್ದೇ ಇದೆ. ಅವ್ರ ಮನೆಯವರೆಲ್ಲ ಪ್ರೀತಿಯಿಂದ ಕಂಡಿದ್ದಾರೆ. ಮೂರ್ತಿ ಕೂಡ ಎಂದೂ ನೋಯಿಸಿಲ್ಲ. ನನ್ನ ಭಾವನೆಗಳನ್ನು ಅರ್ಥ ಮಾಡ್ಕೊಂಡ ಒಳ್ಳೆ ಪತಿ. ಪೂಜಾ ತೋರಿದ ಸ್ನೇಹ ಕೂಡ ಮರೀಲಾರೆ. ಈಗೋ ಬಿಟ್ಟು ಯೋಚಿಸ್ತಾ ಇದ್ದೀನಿ. ನನ್ನಿಂದ ಅವರಿಗೆ ನೋವಾಗ್ಲಿ ಸಮಸ್ಯೆ ಆಗಲಿ ಬೇಡ. ಮನದಲ್ಲಿದ್ದುದನ್ನು ಮುಂದಿಟ್ಟ ತಂಗಿಯನ್ನ ಅಭಿಮಾನದಿಂದ ನೋಡಿದ. ಬಡ್ಡಿ ಮಗ ಮೂರ್ತಿ ತುಂಬ ಲಕ್ಕಿ ಕಣೆ. ಎಲ್ರಿಗೂ ಇಂಥ ಹೆಂಡ್ತಿ ಜೀವನ ಸಂಗಾತಿಯಾಗಿ ಸಿಗಬೇಕು. ಆದರೆ ಪೂಜಾ ರೂಪದಲ್ಲಿ ಬಂದ ಹಕ್ಕಿ ಅವನ ಅದೃಷ್ಟನ ಆರಿಸ್ಕೊಂಡೋಯ್ತು. ಹೆಚ್ಚು ಕಳ್ಕೊಂಡವನು ಅವನೇ ಎಂದು ವಿಷಾದದಿಂದ ನುಡಿದ. ಚಾರುಲತಾ ಮಾತಾಡಲಿಲ್ಲ. ಹತ್ತಿರಕ್ಕೆ ಬಂದು ಅವಳ ಕೈ ಹಿಡಿದುಕೊಂಡು, ನೀನು ಒಪ್ಪಿದ್ರೆ ನಾನೇ ಡೈವರ್ಸ್ಗೆ ಪ್ರಯತ್ನಿಸ್ತೀನಿ. ನೀನು ಜೀವನ ಪೂರ್ತಿ ಒಂಟಿಯಾಗಿರೋದು ನಂಗಿಷ್ಟ ಇಲ್ಲ. ಅವನ ಉದ್ದೇಶ ಕೇಳಿ ಮೆಟ್ಟಿ ಬಿದ್ದಳು. ನನಗೆ ಒಂಟಿತನ ಅನ್ಸೋಲ್ಲ, ನೆನಪುಗಳಿದೆ. ಅಪ್ಪನಿಗೆ ಈಗ ನಮ್ಮ ಪ್ರೀತಿ ಆರೈಕೆ ಅಗತ್ಯ. ಅದರಿಂದ ಬೇರೇನು ಯೋಚಿಸಬೇಡ ಎಂದು ಹೋದಳು. ಡಾಕ್ಟರ್ ನವೀನ್ ರಾತ್ರಿಯೆಲ್ಲ ಯೋಚಿಸಿದ. ದುಬೈನಲ್ಲಿದ್ದ ಇವನ ಫ್ರೆಂಡ್ ಒಂದು ಆಫರ್ ಕೊಟ್ಟಿದ್ದ. ಇಲ್ಲಿ ಬಂದು ನೀನು ಕೆಲಸ ಮಾಡ್ಬೋದು, ಒಳ್ಳೆ ಸಂಬಳ, ಫ್ಯೂಚರ್ನಲ್ಲಿ ಭರವಸೆ ಇಟ್ಕೋಬೋದು. ಅವನಿಗೆ ಇಷ್ಟವೆನಿಸಲಿಲ್ಲ. ಸ್ವಂತ ಆಕಾಂಕ್ಷೆಗಳಿಗಿಂತ ಅವನಿಗೆ ತಂದೆ ಮುಖ್ಯವಾಗಿದ್ರು. ಆಳಕ್ಕೆ ಇಳಿದು ಚಿಂತಿಸಿದಂತೆ ನೀರದ ಬಗ್ಗೆ ಅನಾಸಕ್ತಿ ಜೊತೆ ಸಹಾನುಭೂತಿಯೂ ಕೂಡ. ಅವಳ ಚಿಂತನೆ ಪರದಿ ತೀರಾ ಚಿಕ್ಕದೆನಿಸಿತು. ಇಲ್ಲಿ ಆದ ನಷ್ಟವನ್ನ ತನ್ನ ಪ್ರೊಫೆಷನಲ್ಲಿ ತುಂಬಿಕೊಳ್ಳಬೇಕೆಂಬ ನಿರ್ಧಾರಕ್ಕೆ ಬಂದ ಮೇಲೆ ನಿಶ್ಚಿಂತೆ ಎನಿಸಿತು. ಮಾನಸಿಕವಾಗಿ ಅವನನ್ನ ಆವರಿಸದಿದ್ದರೂ ಮನೆಗೊಬ್ಬ ಗೃಹಿಣಿ, ತಂದೆಗೊಬ್ಬ ಸೊಸೆ, ಆ ಲಿಮಿಟ್ನಲ್ಲಿ ಬಿಟ್ಟರೆ ಅವಳು ಸುಖಿ ಎಂದುಕೊಂಡ. ಯುಗಂಧರ್ ಮತ್ತು ಮೃಣಾಲಿನಿ ಅವರುಗಳು ಆಹ್ವಾನವನ್ನು ಮನ್ನಿಸಿ ಚೆನ್ನೈಗೆ ಹೋಗಿ ಬಂದಮೇಲೆ ಎಷ್ಟೋ ಉತ್ಸಾಹಿತರಾದರು. ಆ ಜನ, ಅವರ ಕಲ್ಚರ್ ಎಲ್ಲ ಇಷ್ಟವಾಗಿತ್ತು. ಮಧು ಅವರಿಗೆ ಪೂರ್ತಿಯಾಗಿ ಒಪ್ಪಿಗೆ. ಮಧು ಇಲ್ಲಿಗೆ ಬರುವ ದಿನವೇ ನಿಶ್ಚಿತಾರ್ಥವೆಂದು ನಿಶ್ಚಯವಾಯಿತು. ಮುಂಬೈನಿಂದ ಬಂದ ಪೂಜಾ ಸ್ವಲ್ಪ ಮಟ್ಟಿಗೆ ಚೇತರಿಸಿಕೊಂಡಿದ್ಲು. ಅವಳಿಗೂ ಮಧು ಇಷ್ಟವಾಗಿದ್ದ. ಒಂದೆರಡು ಸಲ ಫೋನ್ನಲ್ಲಿ ಇಬ್ಬರು ಸಂಭಾಷಿಸಿ ಒಪ್ಪಿಗೆ ಸೂಚಿಸಿದ್ರು. ಇದೆಲ್ಲವೂ ಸಂತೋಷವೇ. ಆದರೆ ಅವ್ರುಗಳು ಈ ಮನೆಯ ಸೊಸೆ ವಿಷಯಕ್ಕೆ ಬಂದರೆ ಏನು ಮಾಡೋದು? ಯುಗಂಧರ್ ಹೆಂಡತಿಯನ್ನ ಕೇಳಿದ್ರು, ಈಚೆಗೆ ಚಾರುಲತಾ ಏನಾದರೂ ಫೋನ್ ಮಾಡಿದ್ಲಾ? ಆಕೆ ಅಡ್ಡಡ್ಡ ತಲೆಯಾಡಿಸಿದ್ರು. ನೀವು ನರ್ಸಿಂಗ್ ಹೋಮ್ನಿಂದ ಡಿಸ್ಚಾರ್ಜ್ ಆದ ದಿನ ಅಲ್ಲಿ ಅವಳನ್ನ ನೋಡಿದ್ದಷ್ಟೆ, ಮತ್ತೆಂದೂ ಫೋನ್ ಮಾಡಿದ್ದು ಕೂಡ ಇಲ್ಲ. ಬಳೆ ಸರ ಎಂದವರು ಸುಮ್ಮನಾದಾಗ ಯುಗಂಧರ್ ಹಣೆಯಲ್ಲಿ ಗೆರೆಗಳು ಮೂಡಿದ್ವು. ನನಗೆ ಅರ್ಥವಾಗಲಿಲ್ಲ, ಸ್ವಲ್ಪ ಬಿಡ್ಸೇಳು.
ಒಂದು ವಿಷಯ ನಿಮ್ಮಿಂದ ಮುಚ್ಚಿಟ್ಟೆ. ನಿಮಗೆ ಹಾರ್ಟ್ ಅಟ್ಯಾಕ್ ಆದಾಗ ನಾನು ಪೂಜಾ ಪೇಷಂಟ್ಗಳಾಗಿದ್ವಿ. ಮರುದಿನ ನಮ್ಮನ್ನ ಮನೆಗೆ ಬಿಡೋಕೆ ಚಾರು ಬಂದಿದ್ಲು. ಆಗ ಸರ ಬಳೆ ದೇವ್ರ ಮನೆಯಲ್ಲಿ ಬಿಚ್ಚಿಟ್ಟೋಗಿದ್ಲು. ನಾವು ಅವಳಿಗೆ ಮದುವೆಯಲ್ಲಿ ಕೊಟ್ಟಿದ್ದು. ಅಕಸ್ಮಾತ್ ಒಡವೆಗೋಸ್ಕರ ಬರ್ಬೋದು, ಇಲ್ಲ ಫೋನ್ನಲ್ಲಾದರೂ ವಿಚಾರಿಸ್ಬೋದು ಅಂದ್ಕೊಂಡಿದ್ದೆ. ಎರಡೂ ಮಾಡಲಿಲ್ಲ. ಪುನಃ ನರ್ಸಿಂಗ್ ಹೋಮ್ನಲ್ಲಿ ಸಿಕ್ಕಾಗಲೂ ಪ್ರಸ್ತಾಪಿಸಲಿಲ್ಲ. ಅವಳು ಬೇಕು ಅಂತಲೇ ಬಿಟ್ಟೋಗಿರ್ಬೋದು, ವಿವರಿಸಿದರು ಮೃಣಾಲಿನಿ. ಕೆಲವನ್ನ ಮುಚ್ಚಿಡೋದ್ರಿಂದ ತಪ್ಪೇನಿಲ್ಲ. ಆ ಬಗ್ಗೆ ಏನು ಮಾಡಬೇಕು ಅಂತ ನಿಮ್ಮ ತೀರ್ಮಾನ? ಹೆಣ್ಣು ಗಂಡಿಗಿಂತ ಸ್ವಲ್ಪ ಬೇರೆಯಾಗಿ ಯೋಚಿಸ್ತಾಳೆ. ಇದನ್ನ ಮೂರ್ತಿಗೆ ಹೇಳಿದ್ಯಾ? ಕೇಳಿದರು ಯುಗಂಧರ್. ಆಕೆಯ ಅಭಿಪ್ರಾಯ ಸ್ಪಷ್ಟವಾಗಿ ತಿಳಿಯುವುದು ಅವರ ಅಭಿಮತವಾಗಿತ್ತು. ಆಕೆ ಸಪ್ಪಗಾದ್ರು. ಬರೀ ಚಡಪಡಿಸಿದರಷ್ಟೆ. ಏನು ಹೇಳಬೇಕೆಂದು ತಿಳಿಲಿಲ್ಲ. ಹೇಳಲಿಲ್ಲ ಅಂತ ಇಟ್ಕೋ, ಅದರಿಂದ ಕೂಡ ಏನೂ ಅನಾಹುತವಿಲ್ಲ. ಆ ಹುಡುಗಿಗೆ ಕೊಟ್ಟ ಚಿನ್ನ ನಮಗೇನು ಬೇಡ. ವೈಮನಸ್ಸು ಬಂತು ಅಂತ ಚಾರುಲತಾಗೆ ಹಾಕಿದ್ದ ಚಿನ್ನನ ಹಿಂದಕ್ಕೆ ಪಡೆಯೋ ಅಂತ ಕೆಟ್ಟ ಸಂತತಿಯ ಜನನ ನಾವು. ಫೋನ್ ಮಾಡಿ ಕರೆಸಿ ಅವಳ ಒಡವೆಗಳನ್ನು ಅವಳಿಗೆ ಕೊಟ್ಬಿಡು ಎಂದರು ಯುಗಂಧರ್. ಆಕೆಯ ಮುಖದಲ್ಲಿ ಕೂಡ ಗೆಲುವು ಮೂಡಿತು. ಇದನ್ನ ಒಂದು ನೆಪ ಮಾಡ್ಕೊಳ್ಳೋಣ, ಮೂರ್ತಿನ ಕೇಳಬೇಕಾ? ಹೆಂಡತಿಯ ಪ್ರಶ್ನೆಗೆ ಯೋಚಿಸುವಂತಾದ್ರು. ಅವರಿಬ್ಬರ ಮಧ್ಯೆ ಯಾವ ವಿರಸವೂ ಇಲ್ಲ. ವೈಯಕ್ತಿಕವಾಗಿ ಏನು ಬೇಡ, ಈಗೂ ಶನಿವಾರ ಬರ್ತೀನಿ ಅಂದಿದ್ದಾನಲ್ಲ, ತಿಳಿಸಿದ್ರಾಯ್ತು. ಯುಗಂಧರ್ ವಿವೇಕಿಯೇ. ಪೂಜಾಳ ಸ್ಥಿತಿ ಅವರನ್ನ ಪೂರ್ತಿಯಾಗಿ ಅವಿವೇಕಿಯನ್ನಾಗಿಸಿತ್ತು. ಅಂತೂ ಸೊಸೆಗೆ ಫೋನ್ ಮಾಡುವ ನಿರ್ಧಾರಕ್ಕೆ ಬಂದರು. ಮನೆಗೆ ಬೇಡವೆಂದು ನಿವೇದಿತಾ ನ್ಯೂ ವುಮೆನ್ಸ್ ವೇರ್ ಕಂಪನಿಯ ಫೋನ್ ನಂಬರ್ನ ತಾವೇ ಹುಡುಕಿ ಹೆಂಡತಿಗೆ ಕೊಟ್ಟರು. ಯಾವ ಸೆಕ್ಷನ್ನಲ್ಲಂತೆ ಕೆಲಸ ಮಾಡೋದು? ಕೇಳಿದರು ಸುಸ್ತಾಗಿ. ಕಮಲಾ ಕೂಡ ಅಲ್ಲೇ ಕೆಲಸಕ್ಕೆ ಹೋಗ್ತಾ ಇದ್ದಾಳಲ್ಲ, ಅಕೌಂಟ್ ಸೆಕ್ಷನ್ನಲ್ಲಿ ಅಂತ ಹೇಳ್ದಂಗೆ ಜ್ಞಾಪಕ. ಆದರೂ ಸ್ವಾಭಿಮಾನದ ಹುಡುಗಿ, ಮೆಚ್ಚುಗೆಯಾಡಿದ್ರು. ಅಂತೂ ನೀನು ಸೊಸೆನ ಪೂರ್ತಿಯಾಗಿ ಕ್ಷಮಿಸ್ಬಿಟ್ಟಂಗೆ ಕಾಣುತ್ತೆ ಎಂದು ನಕ್ಕರು ಯುಗಂಧರ್. ಇನ್ನೊಂದ್ಸಲ ಹಾರ್ಟ್ ಅಟ್ಯಾಕ್ ಆದರೆ ಪ್ರಾಣಕ್ಕೆ ಆಪತ್ತು, ಬಿ ಕೇರ್ಫುಲ್. ಡಾಕ್ಟರ್ನ ಎಚ್ಚರಿಕೆ ಮತ್ತಷ್ಟು ವಿವೇಕಿಯನ್ನಾಗಿ ಮಾಡಿತ್ತು. ಪೂಜಾ ಸ್ಥಿತಿ ಆಗಾಯ್ತಲ್ಲ ಅನ್ನೋ ನೋವು ಎಂದರು ವಿಷಾದದಿಂದ ಆಕೆ. ಯುಗಂಧರ್ ನಕ್ಕರು. ಅವಳೇನೋ ಅವರಿಬ್ಬರ ಪ್ರೇಮಕ್ಕೆ ಪುರೋಹಿತ್ಯ ವಹಿಸಿದ್ಲ? ಎಲ್ಲ ಮೂರ್ಖರಾಗಿ ನ್ಯಾಯ ಅನ್ಯಾಯದ ಬಗ್ಗೆ ಯೋಚಿಸಿಲ್ಲ. ಎಲ್ಲಕ್ಕೂ ಅವಳ ತಲೆ ಮೇಲೆ ಗೂಬೆ ಕೂರಿಸ್ಬಿಟ್ವಿ. ಪಶ್ಚಾತ್ತಾಪವಿತ್ತು ಅವರ ದನಿಯಲ್ಲಿ. ಮುಂದುವರೆಯುವುದು.